ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನಿಮಗಾಗಿ. ಭಗವಾನ್ ಶಿವನಿಗೂ ಕುಂಭಮೇಳಕ್ಕೂ ಸಂಬಂಧವೇನು? ಕುಂಭಮೇಳ ಮಹಾಶಿವರಾತ್ರಿಯಂದೇ ಅಂತ್ಯವಾಗುತ್ತಿರುವುದೇಕೆ? ಜನವರಿ ಹದಿಮೂರರಿಂದ ಆರಂಭವಾಗಿರುವ mahakumbh Mela ದೇಶ ಮಾತ್ರವಲ್ಲ, ವಿದೇಶಗಳಿಂದಲೂ ಜನರು ಅಥವಾ ಭಕ್ತರನ್ನು ಆಹ್ವಾನಿಸುತ್ತಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೆಯುತ್ತಿದ್ದು, ಈಗಾಗಲೇ ಕೋಟಿ ಕೋಟಿ ಭಕ್ತರನ್ನು ಆಕರ್ಷಿಸಿದೆ. ಮಹಾಕುಂಭಮೇಳವು ಯಾತ್ರಿಕರನ್ನು ಅಪಾರ ಸಂಖ್ಯೆಯಲ್ಲಿ ಆಕರ್ಷಿಸುವ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಒಂದಾಗಿದೆ. ಕುಂಭಮೇಳದ ಹಿಂದಿನ ಪೌರಾಣಿಕ ಕತೆ ಏನು ಗೊತ್ತಾ? ದಂತಕಥೆಯ ಪ್ರಕಾರ ಕುಂಭಮೇಳದ ಮೂಲವು ಸಮುದ್ರ ಮಂಥನದ ಕಥೆಯಲ್ಲಿ ಬೇರೂರಿದೆ. ಆದ್ದರಿಂದ ದೇವತೆಗಳು ಮತ್ತು ರಾಕ್ಷಸರು ಅಮರತ್ವ ನೀಡುವ ಅಮೃತವನ್ನು ಪಡೆಯಲು ಸಾಗರವನ್ನು ಮಂಥನ ಮಾಡುವಾಗ ಮೊದಲಿಗೆ ಮಾರಣಾಂತಿಕ ವಿಷವು ಹೊರಹೊಮ್ಮಿತು. ಇದು ಬ್ರಹ್ಮಾಂಡವನ್ನು ನಾಶ ಮಾಡುತ್ತದೆ ಎಂದು ಚಿಂತಿತರಾದರು. ರಾಕ್ಷಸರು ಮತ್ತು ದೇವತೆಗಳಿಬ್ಬರೂ ಶಿವನ ಸಹಾಯವನ್ನು ಪಡೆಯಲು ಶಿವನ ಕಡೆಗೆ ತಿರುಗಿದರು ಮತ್ತು ಆ ವೇಳೆ ಶಿವ ನೀಲಕಂಠನಾಗಿ ಸೃಷ್ಟಿಯನ್ನು ಉಳಿಸಲು ವಿಷವನ್ನು ಸೇವಿಸಿದನು. ಶಿವನ ಗಂಟಲು ಏಕೆ ನೀಲಿ ಬಣ್ಣಕ್ಕೆ ತಿರುಗಿತು ಎಂಬುದನ್ನು ಇದು ವಿವರಿಸುತ್ತದೆ. ಭಗವಾನ್ ಶಿವನ ಈ ಕಾರ್ಯವನ್ನು ಒಂದು ದೊಡ್ಡ ತ್ಯಾಗವೆಂದು ಪರಿಗಣಿಸಲಾಗಿದೆ ಎಂದು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಈ ಕತೆ ನಿಮಗೂ ಗೊತ್ತಿರಲೇಬೇಕಲ್ಲ. ಇನ್ನು ಕುಂಭಮೇಳವು ಶಿವನೊಂದಿಗೆ ಸಂಪರ್ಕವನ್ನು ಹೊಂದಲು ಇನ್ನೊಂದು ಕಾರಣವೆಂದರೆ ಅದು ನಡೆಯುವ ಸ್ಥಳ ಗಂಗಾ, ಯಮುನಾ ಮತ್ತು ಸರಸ್ವತಿ ಪವಿತ್ರ ನದಿಗಳ ಸಂಗಮವಾಗುವ ಸ್ಥಳದಲ್ಲಿ ಮಹಾಕುಂಭಮೇಳವನ್ನು ನಡೆಸಲಾಗುತ್ತದೆ. ಒಬ್ಬ ವ್ಯಕ್ತಿಯು ಸಂಗಮದಲ್ಲಿ ಪವಿತ್ರ ಸ್ನಾನವನ್ನು ಮಾಡಿದಾಗ ಅದು ಅವರ ಪಾಪಗಳನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ ಮತ್ತು ಮೋಕ್ಷಕ್ಕೆ ಒಂದು ಹೆಜ್ಜೆ ಹತ್ತಿರ ಇಡಲು ಸಹಾಯ ಮಾಡುತ್ತದೆ. ಹಾಗೆಯೇ ನಾವು ಶಿವನನ್ನು ಕುರಿತು ಯೋಚಿಸಿದಾಗ ನಿರ್ಲಿಪ್ತತೆ ಮತ್ತು ಸನ್ಯಾಸದಂತಹ ಪದಗಳನ್ನು ಸಂಯೋಜಿಸಬಹುದು. ಒಬ್ಬ ವ್ಯಕ್ತಿಯು ಕುಂಭಮೇಳದಲ್ಲಿ ಭಾಗವಹಿಸಿದಾಗ ಅವರು ತಮ್ಮ ಸುತ್ತಲೂ ನಾಗಾ ಸಾಧುಗಳು ಮತ್ತು ಅಘೋರಿಗಳಂತಹ ಬಹಳಷ್ಟು ಜನರನ್ನು ನೋಡುತ್ತಾರೆ. ಅವರು ಈಗಾಗಲೇ ತಪಸ್ವಿ ಜೀವನವನ್ನು ನಡೆಸುತ್ತಾರೆ.
ಇದು ಮತ್ತೆ ಕುಂಭಮೇಳ ಮತ್ತು ಶಿವನ ನಡುವೆ ಬಲವಾದ ಸಂಪರ್ಕವನ್ನು ಸ್ಥಾಪಿಸುತ್ತದೆ. ಒಟ್ಟಾರೆ ಕುಂಭಮೇಳದ ಸುತ್ತಲಿನ ಕಥೆಗಳಲ್ಲಿ ಶಿವನು ಏಕೆ ಮಹತ್ವದ ಸ್ಥಾನವನ್ನು ಪಡೆದಿದ್ದಾನೆ ಎಂಬುದನ್ನು ಈ ಎಲ್ಲ ವಿಷಯಗಳು ವಿವರಿಸುತ್ತದೆ. ಈ ಹಿನ್ನೆಲೆ ಮಹಾಶಿವರಾತ್ರಿಯಂದೇ mahakumbh Mela ಅಂತ್ಯವಾಗುತ್ತದೆ ಎಂದು ಹೇಳಬಹುದು. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.